ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
2024ರ ಲೋಕಸಭಾ ಚುನಾವಣೆ ಅಂಗವಾಗಿ ಹಟ್ಟಿ ಪಟ್ಟಣಕ್ಕೆ ಆಗಮಿಸಿರುವ, ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಮಾನಪ್ಪ ವಜ್ಜಲ್ರವರೇ ಹಾಗೂ ಹಾಲಿ ಸಂಸತ್ ಸದಸ್ಯರು, ಲೋಕಸಭಾ ಅಭ್ಯರ್ಥಿಗಳಾದ ಸನ್ಮಾನ್ಯ ಶ್ರೀ ರಾಜ ಅಮರೇಶ್ ನಾಯಕ್ರವರೇ ಹಾಗೂ ಆರ್ ರುದ್ರಯ್ಯ ಸಾಹೇಬ್ರೆ ಹಾಗೂ ರಾಜ ಶ್ರೀನಿವಾಸ್ ನಾಯಕ್ ಅವರೇ ಹಾಗೂ ಜೆಡಿಎಸ್ ಅಧ್ಯಕ್ಷರಾದಂತ ಬಸವರಾಜ್ ಮಾಕಾಪುರ್ ಅವರೇ, ಇನ್ನಿತರ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಗೌರವಾನ್ವಿತ ಮುಖಂಡರೇ, ಈಗಾಗಲೇ ಆ ಸಮಯದ ಅಭಾವ ಇದೆ. ಈಗಾಗಲೇ ಶಾಸಕರು ಮಾತಾಡೋದಿದೆ ಮತ್ತು ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕರು ಸಹಿತ ಮಾತಾಡೋದು ಬಹಳಷ್ಟಿದೆ. ಆದ್ರೆ ಈಗ ಒಂದೇ ಮಾತು ಹೇಳೋದು, ಇದು ನಮ್ಮ ನಿಮ್ಮ ಚುನಾವಣೆ ಅಲ್ಲ, ಇದು ತಾಲೂಕ್ ಪಂಚಾಯತಿ, ಮುನ್ಸಿಪಾಲಿಟಿ, ವಿಧಾನಸಭೆ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ. ಈ ದೇಶದಲ್ಲಿ ನಾವು ಉಳಿಬೇಕನ್ನಂಗಿತ್ತಂದ್ರ, ನಾವು ಉಳಿಬೇಕನ್ನಂಗಿತ್ತರ ದೇಶ ಉಳಿಬೇಕು. ದೇಶ ಉಳಿಬೇಕನ್ನಂಗಿತ್ತಂದ್ರ ಪ್ರಧಾನಮಂತ್ರಿಯಾಗಿ ಮೋದಿಜಿ ಅವರು ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅವಕಾಶ ಮಾತ್ರ ಇದೆ. ಯಾರೋ ಏನು ಹೇಳ್ತಾರ, ಅಲ್ಲಿ ನಾನು ಉಳಿದ ಚುನಾವಣೆ ಮಾತಾಡಿಸಿದಂಗ ನಾನು ಮಾತಾಡಿಸಿಲ್ಲ, ನೀನ್ ಮಾತಾಡಿಸಿಲ್ಲ ಅಂತಲ್ಲ. ಈ ಹಲವಾರು ಯೋಜನೆಗಳನ್ನು ಪ್ರಧಾನಮಂತ್ರಿಯಾಗಿ ಆಗಿರುವ ಮೋದಿಜಿ ಅವರು ಬಾರ್ಡರ್ ಪ್ರದೇಶದಲ್ಲಿ ನಮ್ಮ ದೇಶದ ಸೈನಿಕರ ಯೋಧರಿಗೆ ರಸ್ತೆ ಇದ್ದಿಲ್ಲ, ಅಲ್ಲಿ ನೆಟ್ವರ್ಕ್ ಇದ್ದಿಲ್ಲ, ಅಲ್ಲಿ ಹೋಗಕ ದಾರಿ ಸಹಿತ ಇದ್ದಿಲ್ಲ. ಅಂತ ಕಷ್ಟ ಕಾಲದಲ್ಲಿ ಅತಿ ಹೆಚ್ಚಿನ ಶ್ರಮ ವಹಿಸಿ ಎಲ್ಲಾ ಕಡೆಗೆ ಬಾರ್ಡರ್ಗೆ ರಸ್ತೆಯನ್ನು ಮಾಡಿದ್ದಲ್ಲದೆ ಮತ್ತು ಯೋಧರಿಗೆ ಸಹಿತ ಹಲವಾರು ವೆಪನ್ಸ್, ಗುಂಡು ತಾಗಲಾರದಂತ ಹಲವಾರು ಬಂದೂಕ, ಉತ್ತಮ ಆಹಾರ, ಇನ್ನಿತರ ಯೋಜನೆಗಳನ್ನು ಇವತ್ತು ಮೋದಿಜಿಯವರು ನಮ್ಮ ದೇಶಕ್ಕೆ ಹಾಗೂ ಸೈನಿಕ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಅದಲ್ಲದೆ ವಿಶ್ವದಲ್ಲಿ ಮೋದಿಜಿಯವರಂದ್ರೆ ವಿಶ್ವದಲ್ಲಿ ಅತಿ ಉನ್ನತ ಸ್ಥಾನಕ್ಕೆ ಇವತ್ತು ಮೋದಿಜಿ ಪ್ರಧಾನ ಮಂತ್ರಿ ಇದ್ದ ಸಲುವಾಗಿ ಇವತ್ತು ನಮ್ಮ ದೇಶ ಈ ಜಗತ್ತಿನಲ್ಲಿ ಐದನೇ ರಾಷ್ಟ್ರವನ್ನಾಗಿ ಬಿಂಬಿಸಿದ್ದಾರೆ. ಯಾವುದೇ ಜಾತಿ ಗೊಂದಲ ಮೇಲಾಗಿ ಇಲ್ಲಿ ಸ್ಥಳೀಯ ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ ಜಿಲ್ಲಾಧಿಕಾರಿ ಕೆಲಸ ಮಾಡಿದ ಆತ ಇಲ್ಲಿ ಅಲ್ಲ. ಈಗ ಆಲ್ರೆಡಿ ಹಿಂದಕ್ಕೆ ಘೋರ್ಪಡೆಯವರು ಇರ್ಬೋದು, ಮತ್ತೆ ಫಕೀರಪ್ಪನವ್ರು ಇರ್ಬೋದು, ಬರ್ತಾರ, ಆಡ್ಸ್ಬೇಕಾರ. ಇವು ನಮ್ಮವರೇ ರಾಜಮಂತಂದ ಇವತ್ತ ಗುರುಗುಂಟ ಸಂಸ್ಥಾನದ ಸನ್ಮಾನ್ಯ ರಾಜ ಅಮರೇಶ್ ನಾಯಕರವ್ರನ್ನ ಅತ್ಯಂತ ಬಹುಮತದಿಂದ ಆರಿಸಿ ತಂದ್ರೆ ಮೋದಿಜಿ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಕ್ಕೆ ಅವಕಾಶ ಆಗುತ್ತಂತ ಹೇಳಿ ತಮ್ಮಲ್ಲಿ ನಾನು ಕಳಕಳಿ ಮನವಿ ಮಾಡಿಕೊಂಡು ಕೈ ಮುಗಿದು ಬೇಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ರಾಜಾ ಅಮರೇಶ್ವರ ನಾಯಕ್ ಅವರಿಗೆ ಜಯವಾಗಲಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.